ನಮಸ್ತೆ ಎಲ್ರಿಗೂ. ರಾಯರ ನಾಮಲೇಖನ ವರ್ಧಂತಿಗೆ ಕೊನೆ ಆಗೋ ಹಾಗೆ 21 ದಿನ ಬರೆಯುವಂಥದ್ದು ಮತ್ತು ರಾಯರ ನಾಮಲೇಖನಕ್ಕೆ ಸಂಬಂಧಿಸಿದಂತೆ ಹೇಗೆ ಬರೆಯೋದು ಸರಿಯಾದಂತಹ ರೀತಿಯಲ್ಲಿ ಅನ್ನುವಂತಹ ಒಂದಷ್ಟು ಇನ್ಫಾರ್ಮೇಷನನ್ನು ಹಂಚ್ಕೊಂಡಿದ್ದೆ.
ಎಲ್ರಿಗೂ ನಮಸ್ತೆ. ನಾನು ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ರಾಯರ ನಾಮಲೇಖನ ಸೇವೆ ಮಾಡುವಂಥದ್ದು, ರಾಯರ ವರ್ಧಂತಿಗೆ ಸರಿಯಾಗಿ 21 ದಿನ ಯಾವ ರೀತಿ ನಾಮಲೇಖನ ಬರೆಯುವಂಥದ್ದು ಆ ವಿಚಾರವಾಗಿ ನೋಡಿ ಒಬ್ಬರು ಇಲ್ಲಿ ಕಮೆಂಟ್ಸ್ ಮಾಡಿರುವಂತಹದ್ದನ್ನು ನಾನು ನಿಮಗೆ ಹಾಕಿರುವಂಥದ್ದು.
ಅದಕ್ಕೆ ಇಲ್ಲೊಬ್ರು ಕಾಮೆಂಟ್ ಮಾಡಿದ್ರು ಲೇಡಿ ಪಾಪ. ಏನು ಹೇಳಿದ್ದಾರೆ, ಬರೆಯೋರ್ಗೆ ಬರಿಬೇಡಿ ಅಂತೀರಲ್ವಾ, ಹೊಟ್ಟೆ ಉರಿನಾ ನಿಮಗೆ ಥೂ ಅಂತ ಹೇಳಿ.
ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ,
ಯಾಕಮ್ಮ ಅಮ್ಮ ಇಲ್ಲಿ ನೋಡಮ್ಮ,
ನಾನು ಒಬ್ಬಳು ಟೀಚರು ಆಯ್ತಾ, ಬೆಳಗ್ಗಿಂದ ಸಂಜೆವರೆಗೂ ನನ್ನದೇ ಆದಂತಹ ಕೆಲಸದಲ್ಲಿ ಬ್ಯುಸಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ಒಬ್ಬರು ಟೀಚರ್ಗೆ ಯೂಟ್ಯೂಬಲ್ಲಿ ಒಂದು ಚಾನಲ್ ಮಾಡಿ ಅದನ್ನೇನಾದರೂ ಒಂದು ಡೆವಲಪ್ ಮಾಡಬೇಕು ಅಂತಂದರೆ ಹತ್ತಾರು ಟ್ಯಾಲೆಂಟ್ಸು ಟೀಚರಲ್ಲಿ ಇರುತ್ತೆ. ಇಲ್ಲಿ ಕುತ್ಕೊಂಡು ರಾಯರ ಬಗ್ಗೆ ಒಂದು ಚಾನಲ್ ಮಾಡಿ ಇಲ್ದಿದ್ದಂತಹ ಸಮಯದಲ್ಲಿ ರಾಯರ ಒಂದಷ್ಟು ಸೇವೆಗಳನ್ನ ಹೇಳ್ಕೊಡ್ತಿದ್ದೀನಿ ಅಂದರೆ ಇಲ್ಲಿ ದುಡ್ಡು ಮಾಡೋ ಉದ್ದೇಶಕ್ಕೆ ಖಂಡಿತ ಬಂದು ನಾನು ಕೂತಿಲ್ಲ. ರಾಯರದು ಇದೊಂದು ಸೇವೆ ಅಂತ ಹೇಳಿ ಕರಾರುವಕ್ಕಾಗಿ ಒಂದಷ್ಟು ಸೇವೆ ಬಗ್ಗೆ ಏನು ಗೊತ್ತಿದೆಯೋ ಅದನ್ನು ಹೇಳ್ಕೊಡ್ಬೇಕು ಅಂತಲೇ ಕೂತಾಗ ಯಾಕೆ ಹೊಟ್ಟೆ ಉರಿ? ಲಕ್ಷಾಂತರ ಬಾರಿ ಬರೆದ್ರೆ ಒಳ್ಳೇದಾಗತ್ತೆ ರಾಯರ ನಾಮಲೇಖನ ಅನ್ನುವಂಥದ್ದಾದರೆ ಆ ಸೇವೆನ ನಿಖರವಾಗಿ ನಾನು ಹೇಳ್ಕೊಡ್ತಿದ್ದೆ. ನೀವು ಯಾವತ್ತಾದರೂ ಕೂತ್ಕೊಂಡು ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಪೂರ್ಣಗೊಳಿಸಿ, ಗೊತ್ತಾಗತ್ತೆ. ಇಲ್ಲಿ ನೋಡಿ, ಒಂದು ಹೇಳ್ತೀನಿ ಕೇಳಿ, ಇನ್ನೊಂದು ಹೇಳ್ಬಿಡ್ತೀನಿ. ಇಲ್ಲಿ ಪಾಪ ಅವರು ಕಾಮೆಂಟ್ ಮಾಡಿದ್ರು ಅಂತ ನಾನು ಯಾವ ಬೇಸರಕ್ಕೂ ಬಂದು ಇಲ್ಲಿ ನಾನು ಮಾತಾಡ್ತಾ ಇಲ್ಲ. ಅವರು ಕಾಮೆಂಟ್ ಮಾಡಿದ್ದು ಆಯಿತು, ರಾಯರು ಅವ್ರಿಗೆ ಏನು ಮನಸ್ಸು ಕೊಟ್ಟರೋ ಹಿಂದೆನೇ ಪಾಪ ಅವರು ನನಗೆ ಎಕ್ಸ್ಕ್ಯೂಸ್ ಕೇಳಿದ್ರು, ತಪ್ಪಾಯಿತು, ನಾನು ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ. ಆ ಬೇಜಾರಿಗೆ ನಾನು ಮಾತಾಡ್ತಾ ಇಲ್ಲ. ಯಾಕೆಂದರೆ ಅವರಿಲ್ಲಿ ಪ್ರಶ್ನೆ ಕೇಳಿರುವಂತಹದ್ದು ನೂರಾರು ಜನರ ಮನಸ್ಸಿನಲ್ಲಿ ಹುಟ್ಟಬೋದು, ಹಾಗಾಗಿ ಉತ್ತರ ಕೊಡಬೇಕು ಅಂತ ಹೇಳಿ ಅಷ್ಟೇ ನಾನು ಕೂತಿರೋವಂಥದ್ದು. ನೋಡಿ, ಮಡಿಲಿದ್ದಾಗ ಬರಿಬೋದಲ್ವಾ ಅಂತ ಹೇಳಿ ಅವ್ರು ಇನ್ನೊಂದು ಕಡೆ ಕಾಮೆಂಟ್ ಹಾಕಿದ್ದಾರೆ. ರಾಯರ ಯಾವುದೇ ವ್ರತ ಸಂಕಲ್ಪ ಇಲ್ದಲೆ ಮಾಡಬಾರ್ದು. ರಾಯರ ಯಾವುದೇ ವ್ರತ, ನಾಮಲೇಖನವೂ ಸಹ ರಾಯರ ವ್ರತ ಅಂತೇನೆ ಅಂತ ಹೇಳನೆ ಅನ್ನಿಸ್ಕೊಳ್ಳುತ್ತೆ. ನೀವು ಮಡಿಲಿದ್ದಾಗ ಒಂದು ಗುರುವಾರ ಕುತ್ಕೊಂಡು ಬರೀತೀರಾ ಅಂತಂದ್ರೆ ರಾಯರ ಪೂಜೆ ಮಾಡುವಾಗ ಅವತ್ತಿನ ದಿನ ಸಂಕಲ್ಪ ಮಾಡ್ಕೋಬೇಕು, ಅಪ್ಪ ಈ ಗುರುವಾರ ಕುತ್ಕೊಂಡು ನಾನು ಹಿಂಗೆ 108 ಬಾರಿನೋ ಅಥವಾ ಅದೇ ಗುರುವಾರ ಕುತ್ಕೊಂಡ್ಬಿಟ್ಟು 501 ಬಾರಿನೋ ಅಥವಾ ಆ ಗುರುವಾರದಿಂದ ಪ್ರಾರಂಭ ಮಾಡಿ ಇನ್ನು ಮುಂದಿನ ಗುರುವಾರದೊಳಗೇನೋ ಅಥವಾ ಇನ್ನು 15 ದಿನದ ಒಳಗೋ, ಅಂದ್ರೆ ಈಗ ಒಂದು 2 ಗುರುವಾರನೋ ಮೂರು ಗುರುವಾರನೋ ತಗೊಂಡು ನಾನು ಇಷ್ಟು ಬಾರಿ ಪೂರ್ಣಗೊಳಿಸ್ತೀನಿ ಅಂತ ನೀವು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಬರೆಯುವಂತಹ ನಾಮಲೇಖನಕ್ಕಷ್ಟೇ ಬೆಲೆ. ನೀವು ಯಾವುದೇ ಪೂಜೆನ ರಾಯರ ಹತ್ರ ಹೇಳ್ಕೊಳ್ದಲೆ, ಈಗ ನಾಮಲೇಖನ ಕುತ್ಕೊಂಡು 10 ಸರ್ತಿ ನೀವು ಬರೀತೀರಾ ಅಂತ ಅನ್ಕೊಳ್ಳಿ, ಲಕ್ಷ ಸರ್ತಿ ಬರೀತೀರಾ ಅನ್ಕೊಳ್ಳಿ, ರಾಯರ ಹತ್ರ ಹೇಳ್ಕೊಳ್ದಲೆ ನೀವು ಬರೆದ್ರೆ ರಾಯರ್ಗೆ ಹೆಂಗಮ್ಮ ಗೊತ್ತಾಗತ್ತೆ? ಸಂಕಲ್ಪ ಮಾಡ್ಕೋಬೇಕು. ಅದು ನಾವು ಎಷ್ಟು ಬಾರಿ ರಾಯರ ಹತ್ರ ಕರಾರುವಕ್ಕಾಗಿ ನಾಮಲೇಖನ ವಿಚಾರದಲ್ಲಿ ಮಾತ್ರ ನಾವು ಸಂಕಲ್ಪ ಹೇಗೆ ಮಾಡ್ಕೋತೀವೋ ಹಾಗೇ ಮಾಡಬೇಕು. ಅಂತಂದ್ರೆ ಒಂದು ಗುರುವಾರ ಕೂತ್ಕೊಂಡು ನಾನು 501 ಬಾರಿ ಬರಿತೀನಿ ಅಂದ್ರೆ ಯಾವ ಕಾರಣಕ್ಕೂ ನಾವು ಅದನ್ನ ತಪ್ಸಂಗಿಲ್ಲ, ಅದೇ ಗುರುವಾರ ಮುಗಿಸ್ಬೇಕು.
ಇಲ್ಲ ಒಂದು 3 ಗುರುವಾರದಲ್ಲಿ ಮುಗಿಸ್ತೀನಿ ಅಂದರೆ 3 ಗುರುವಾರ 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 ಕೂತ್ಕೊಂಡು ಬರೀತಿರೋ, ಒಂದು ಗುರುವಾರದಿಂದ ಪ್ರಾರಂಭ ಮಾಡಿ 3 ಗುರುವಾರ ಕಂಟಿನ್ಯೂಸ್ ಆಗಿ ಬರೆದು ಮುಗಿಸ್ತಿರೋ, ಸಂಕಲ್ಪ ಯಾವ ರೀತಿ ಮಾಡ್ಕೋತೀರಾ ಆ ರೀತಿ ನೀವು ಅದನ್ನು ಮುಗಿಸ್ಕೊತ ಹೋಗಬೇಕಾಗತ್ತೆ. ಇನ್ನು ಅವರು ಇನ್ನೊಂದು ಮಾತು ಹೇಳಿದ್ರು, ಯಾಕೆ ಅವ್ರು ಹೊಟ್ಟೆ ಉರಿ ಅಂತ ಹೇಳಿ ಭಾಷೆ ಬಳಸಿದ್ದಾರೆ ಅಂದರೆ, ಕೆಲವೊಂದೆಲ್ಲ ಚಾನಲ್ಗಳಲ್ಲಿ ಅವ್ರು ಹೇಳಿದ್ದು ಪಾಪ ಅವರು ಹೇಳ್ತಾರಂತೆ ಬೇರೆಯವರೆಲ್ಲ ಏನು ಇದರ ನಾಮಲೇಖನದ ಪುಸ್ತಕ ಲಕ್ಷ ಲಕ್ಷ ಬಾರಿ ಬರೆದು ಒಳ್ಳೇದಾಗಿದೆ ಅಂತ ಹೇಳಿ ಹೇಳೋದನ್ನ ನೋಡಿ ನೀವು ಹೊಟ್ಟೆ ಉರಿ ಪಟ್ಕೊಂಡು ಈ ವಿಡಿಯೋ ಮಾಡಿದಿರ ಅಂತ. ಒಂದು ಮಾತು ಹೇಳ್ತೀನಿ, ರಾಯರಿಗೆ ಸಂಬಂಧಪಟ್ಟಂತೆ ರಾಯರ ಮೇಲೆ ಆಣೆ ಮಾಡಿ ಸಾಕ್ಷಿಯಾಗಿ ಮಾತನ್ನ ಹೇಳುವಂಥದ್ದು, ಯಾವುದೇ ಒಂದು ಚಾನಲನ್ನು ಇಲ್ಲಿವರೆಗೂ ನಾನು ಕೂತು ನೋಡಿ ಯಾರದೇ ವಿಡಿಯೋನ ನಾನು ಕಾಪಿ ಮಾಡಿಲ್ಲ, ಅಥವಾ ಯಾರೊಬ್ಬರು ಹೇಳಿದ್ದನ್ನು ನಾನು ಇಲ್ಲಿನ ತನಕ. ನೀವು ದೊಡ್ಡ ದೊಡ್ಡ ಚಾನಲನ್ನೇ ನೋಡ್ಕೊಂಡು ಬಂದರು ರಾಯರಿಗೆ ಸಂಬಂಧಿಸಿದಂತಹ ಎಷ್ಟೋ ಸೇವೆಗಳನ್ನ ನೀವು ಯಾವ ಚಾನಲಲ್ಲೂ ನೋಡಿಲ್ಲ. ಉದಾಹರಣೆಗೆ ಧನುರ್ಮಾಸದಲ್ಲಿ ರಾಯರ ಸೇವೆ ಮಾಡುವಂತಹದ್ದು 9 ದಿನ ಹೇಳ್ಕೊಟ್ಟಿದ್ದೆ, ಅದನ್ನೇ ಇರ್ಬೋದು. ಅಥವಾ ಈ ವರ್ಧಂತಿ ಸಮಯದಲ್ಲಿ ಈ ಸೇವೆ ಏನು ಹೇಳ್ಕೊಟ್ಟಿದ್ದೀನಿ ನೋಡ್ಕೊಂಬನ್ನಿ ನೀವೆಲ್ಲ ಚಾನಲಲ್ಲೂ, ನಿಮಗೆ ಗೊತ್ತಾಗ್ಬೋದು ಇರುತ್ತೋ ಇಲ್ವೋ ಅನ್ನೋಂಥದ್ದು. ಕರಾರುವಕ್ಕಾಗಿ ಕೆಲವೊಂದೆಲ್ಲ ನಾನು ಸ್ಟಡಿ ಮಾಡಿ ರಾಯರಿಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನನ್ನು ಹಂಚ್ಕೋತೀನಿ. ಬೇರೆ ಚಾನಲ್ ಜೊತೆ ಕಂಪೇರ್ ಮಾಡಬೇಡಿ. ಎಷ್ಟೋ ದೊಡ್ಡ ದೊಡ್ಡ ಸಬ್ಸ್ಕ್ರೈಬರ್ಸ್ ಇರುವಂತಹ ಚಾನಲಲ್ಲಿ ನಾನು ವಿಡಿಯೋ ಹಾಕಿ ಇಮ್ಮಿಡಿಯೇಟು 1 or 2 ಡೇಸ್ಗೆ ಸೇಮ್ ಕಂಟೆಂಟು ಸೇಮ್ ತಮ್ನೈಲ್ಗಳ ಹಾಕಿ ಬಂದಿದ್ದುಂಟು. ನಾನು ಒಂದಷ್ಟು ವಿಡಿಯೋ ನೋಡಿ ಅವ್ರಿಗೆ ಮೆಸೇಜಲ್ಲಿ ವಾರ್ನಿಂಗ್ ಮಾಡಿದ್ಮೇಲೆ ಆ ವಿಡಿಯೋಸನ್ನೇ ಅವರು ಡಿಲೀಟ್ ಮಾಡಿದ್ರು. ನನ್ನ ಸೇಮ್ ಕಂಟೆಂಟ್ ಏನಿದೆಯಲ್ಲ ಅದು. ಅಂಥದ್ರಲ್ಲಿ ಬೇರೆಯವ್ರನ್ನ ನೋಡಿ ಇಲ್ಲಿ ಬಂದು ಹೇಳ್ಕೊಡೋ ಅಂಥದ್ದು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಇವತ್ತಿಗೂ ನನಗೆ ಸಮಯ ಇತ್ತು ಅಂತಂದರೆ ದಿನಕ್ಕೆ ರಾಯರಿಗೆ ಸಂಬಂಧಿಸಿದಂತೆನೋ ಅಥವಾ ಪೂಜೆ ಪುನಸ್ಕಾರಕ್ಕೆ ಸಂಬಂಧಿಸಿದಂತೆನೋ 10 ವಿಡಿಯೋ ಹಾಕುವಷ್ಟು ಮಾಹಿತಿ ನನ್ನಲ್ಲಿದೆ. ಖಂಡಿತವಾಗಿ ಸಮಯ ಆಗ್ತಾ ಇಲ್ಲ. ಅದರಲ್ಲೂ ರಾಯರಿಗೆ ಸಂಬಂಧಿಸಿದಂತೆ ಒಂದು ಸೇವೆ ಅಂತ ತಿಳ್ಕೊಂಡು ಒಳ್ಳೇದಾಗಬೇಕು ಜನರಿಗೆ ಅಂದ್ಕೊಂಡೇನೆ ಸಮಯ ಮಾಡಿಕೊಂಡು ನಿಮ್ಮೊಟ್ಟಿಗೆ ಇನ್ಫಾರ್ಮೇಷನನ್ನು ಹಂಚ್ಕೋತೀನಿ. ನೀವು ಕೇಳಿದ್ದು ತಪ್ಪು ಅಂತ ಹೇಳಿ ನನ್ನ ಭಾವನೆ ಅಲ್ಲ, ಅನುಮಾನ ಬಂತು ಕೇಳಿದ್ದೀರಾ, ಬಟ್ ನಾಮಲೇಖನಕ್ಕೆ ಸಂಬಂಧಿಸಿದಂತೆ ಕರಾರುವಕ್ಕಾಗಿ ಬರೆಯುವಂತಹ ವಿಧಾನ ಇದೆ. ಎಷ್ಟೋ ಜನ ಬೇರೆ ಚಾನಲಲ್ಲಿ ನೋಡಿ ಪುಸ್ತಕಗಳನ್ನ ತರಿಸ್ಕೊಂಡ್ಬಿಟ್ಟಿದ್ದಾರೆ. ನಾನು ಅದು ಒಂದು ಇನ್ಫಾರ್ಮೇಷನ್ ಹಾಕಿದ್ದೀನಿ ನೋಡಿ, ಅವರು ಹಿಂಸೆ ಪಟ್ಕೊಂಡು ಮೆಸೇಜ್ ಮಾಡಿರುವಂಥದ್ದು. ಆಮೇಲೆ ನನಗೆ ಫೋನ್ಗಳಲ್ಲೂ ಹೇಳಿದ್ದಾರೆ, ಆ ಲಕ್ಷಾಂತರ ಬಾರಿ ಬರಿತೀನಿ ಅಂತೇಳಿ ಬುಕ್ಸ್ ತರಿಸ್ಕೊಂಡಿದ್ದಾರೆ. ಆ ಬಂದಂತಹ ಪುಸ್ತಕಗಳಲ್ಲಿ 2ರಿಂದ 3 ಬುಕ್ಸನ್ನು ತಿಂಗಳಾನ್ಗಟ್ಲೆ ಆದರೂ ಅವ್ರ ಕೈಲಿ ಮುಗ್ಸೋಕ್ಕಾಗಿಲ್ಲ.
ಅವ್ರಿಗೀಗ ತರಿಸ್ಕೊಂಡು ಅದನ್ನು ಹೆಂಗೆ ಬರೆಯೋದು, ಬರೆಯೋಕ್ಕಾಗುತ್ತೋ ಇಲ್ವೋ, ಹೆಂಗೆ ಕಂಪ್ಲೀಟ್ ಮಾಡೋದು, ಅಷ್ಟೊಂದನ್ನು ಯಾವ ರೀತಿ ಬರಿಬೇಕು ಏನೊಂದು ಗೊತ್ತಾಗ್ತಾ ಇಲ್ಲ, ಪರದಾಡ್ತಾ ಇದ್ದಾರೆ. ಅವರ ಒಂದು ಮಾಹಿತಿಗಳನ್ನ ಕೇಳಿದ್ದಾದಮೇಲೆ ನಾನು ಇಲ್ಲಿ ಹಂಚ್ಕೊಂಡೆ ಹೊರತು ಯಾವ ಚಾನಲಲ್ಲೂ ನೋಡಿನೂ ಅಲ್ಲ. ಈಗ ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರು ಏನೋ ಮಾಡ್ಕೊತಾರೆ, ಮಾಡ್ಕೊಳ್ಳಿ ಬಿಡಿ, ವಿವೇಚನೆ ಇರಲಿ. ಹಿಂದೆ ಎಲ್ಲ ಈ ಪ್ರಿಂಟ್ ಆಗುವಂತಹ ಪುಸ್ತಕಗಳಲ್ಲೇ ಬರೀತಿದ್ರ ಈ ಸೋಷಿಯಲ್ ಮೀಡಿಯಾ ಬರೋದಕ್ಕಿಂತ ಮುಂಚೆ? ಇಲ್ಲ, ಮಂತ್ರಾಲಯದಲ್ಲಿ ಪುಸ್ತಕ ಸಿಕ್ತಿತ್ತು, ಇಲ್ಲ ಅಂತಂದರೆ ಈ ರೀತಿ ಸಿಗುವಂತಹ ಪುಸ್ತಕಗಳಲ್ಲೇ ಬರೀತಿದ್ರು, ತೊಂದರೆ ಇಲ್ಲ. ನಾವು ಹೇಳಿದ್ನಲ್ಲ, ಬಿಳಿ ಪುಸ್ತಕದಲ್ಲಿ ನೀಲಿ ಶಾಹಿನಲ್ಲೇ ಬರಿಬೇಕು. ನೀವು ಸಂಕಲ್ಪ ಮಾಡಿಕೊಂಡೇನೆ ಬರಿಬೇಕು. ಬರ್ದಾದ್ಮೇಲೆ ಅದನ್ನು ತುಂಗಾ ನದಿ ತಗೊಂಡು ಹೋಗಿ ಅಲ್ಲೇನೆ ಪುಸ್ತಕ ಬಿಡಬೇಕು. ಇದೇನೇ ನಾಮಲೇಖನ ನಾವು ಸರಿಯಾಗಿ ಬರೆದು ಅದನ್ನು ಪುಸ್ತಕವನ್ನು ವಿಸರ್ಜನೆ ಮಾಡುವಂತಹ ರೀತಿ ನೀತಿ. ಕಾಮೆಂಟ್ ಮಾಡಿದ್ರು ಅಂತ ಹೇಳಿ ಬೇಜಾರಿಲ್ಲ, ಏನೇ ಕಾಮೆಂಟ್ ಇದ್ದರೂ ಕೇಳೋ ರೀತಿಯಲ್ಲಿ ಕೇಳಿ ದಯಮಾಡಿ. ನನ್ನ ಕೆಲಸದಲ್ಲೇನೋ ನಾನಿರ್ತೀನಿ, ಈ ರೀತಿ ಕಾಮೆಂಟ್ಸ್ ನೋಡಿದಾಗ ಬೇಜಾರಾಗ್ಬಿಡುತ್ತೆ. ಆ ಭಾಷೆ, ಅವರು ಕೇಳೋಂತಹ ರೀತಿ ಸ್ವಲ್ಪ ಒಂದು ಪ್ಲೆಸೆಂಟಾಗಿ ಕೇಳಿದ್ರೆ ನಮಗೂ ಅಲ್ಲೇ ಆನ್ಸರ್ ಮಾಡುವಂತಹ ಒಂದು ಇದಿರುತ್ತೆ. ನೀವೇನೇ ಕಾಮೆಂಟ್ಸ್ ಕೇಳಿ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಸರಿಯಾದಂತಹ ರೀತಿಯಲ್ಲಿ ಮಾಡಿ. ನಾಳೆ ರಾಯರಿಗೆ ವರ್ಧನ್ ಕೊನೆ ಆಗೋ ಹಾಗೆ 3 ಗುರುವಾರ ಸೇವೆ ಮಾಡುವಂತಹದ್ದಿದೆ. 21 ದಿನ ಕಂಟಿನ್ಯೂಸ್ ಆಗಿ ಮಾಡಲಿಕ್ಕಾಗಲ್ಲ ಅನ್ನುವಂಥವ್ರು ಆ ವಿಡಿಯೋ ನಾಳೆ ಮಾರ್ನಿಂಗ್ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದನ್ನು ಬಿಡಬೇಡಿ, ರಾಯರ ಸೇವೆ ಈ ಸಮಯದಲ್ಲಿ ಮಾಡಿ. ವಿಶೇಷ ದಿನಗಳಲ್ಲಿ ಮಾಡುವಂತಹ ರಾಯರ ಸೇವೆ ಖಂಡಿತವಾಗಿ ಕೈ ಹಿಡಿಯೋದುಂಟು. ಎಷ್ಟೆಷ್ಟಾಗುತ್ತೋ ಅವ್ರ ಸೇವೆನ ಮಾಡ್ತಾ ಹೋಗಿ, ರಾಯರು ಖಂಡಿತ ನಿಮ್ಮ ಕೈ ಬಿಡೋದಿಲ್ಲ. ಎಲ್ರಿಗೂ ರಾಯರು ಒಳ್ಳೇದು ಮಾಡಿ.